ಹಿಂದೂಗಳು ಏನು ನರ್ಮೇದಾಯ್ತು, ಅವಾಗ ಅದನ್ನ ಆ ಹೆಣ್ಮಕ್ಳು ಏನು ಗಂಡನ ಕಳ್ಕೊಂಡಿನ ಹಣ್ಣಿನ ಮೇಲೆ ಕುಂಕುಮ ಬಳಸ್ಕೊಂಡ್ರು. ಅದು ಹೆಸರು ಎಂತ ಹೆಸರಿಟ್ರು ಅಂದ್ರೆ ಆಪರೇಷನ್ ಸಿಂಧೂರ್. ಇವತ್ತು ಇಡೀ ಜಗತ್ತಿಗಿನ ಭಾರತದ ಸಂಸ್ಕೃತಿ ಒಳಗೆ ಆ ಸಿಂಧೂರ್ ಅಂತಕ್ಕಂಥದ್ದು ಏನು ಕುಂಕುಮಗೆ ಏನು ಬೆಲೆ ಅದ ಅನ್ನೋದು ಜಗತ್ತಿಗೆ ಅದನ್ನು ಸಾಬೀತುಪಡಿಸ್ಯಾರಲ್ಲ.
ಇವೇ ಮಾದರಿ ಈಗ ಗೊತ್ತ.
ಇದು ಅದ ಅದಕ್ಕೆ ಇದಕ್ಕೆ ಹೆಚ್ಚಿಂದ ಅವ್ರು ಮಾಡಿ ಇದು ಮಾಡಿದ್ದಾರೆ. ಈಗ ಮುಂದಿನ ದಿನಮಾನದಲ್ಲಿ ಇನ್ನೂ ಕೂಡ ಅದ ಭಾರತೀಯರೆಲ್ಲ ಆಶಾದಾಯಕರದಾರ. ಏನಾರೇ ಈ ದೇಶದಲ್ಲಿ ಬದಲಾವಣೆ ಕಂಡ್ರೆ ಅದು ನಮ್ಮ
ಮುಸ್ಲಿಮ್ರು ಮುಸ್ಲಿಮ್ರು ಸಿಂಧೂರ ಹಚ್ಚಲ್ಲ, ಮುಸ್ಲಿಮ್ರು ಸಿಂಧೂರ ಹಚ್ಚಲ್ಲ.
ನಾವು ಮುಸ್ಲಿಮ್ರ ನಂಬುದು ಹೇಳಕತ್ತಿದೇವ್ರಿ ಅವು.
ಅಲ್ಲ, ಅಲ್ಲಿ ಮುಸ್ಲಿಮ್ರು ಸತ್ತಾರ, ಅದಕ್ಕೆ ಹೇಳ್ತೀನಿ.
ಅಲ್ಲ, ನಂಬುದು ನಂಬುದು ಹೇಳಕತ್ತಿದೇವು ನಾವು.
ಅಲ್ಲಿ ಆ ಘಟನೆ ಒಳಗೆ ಮುಸ್ಲಿಮರು ಸತ್ತಾರ ಅಂತ.
ಅವ್ರಿಗೆ ಇಟ್ಕೊಳ್ಳಲಕ್ಕ ಅಳಸ್ಕೊಳ್ಳಲಕ್ಕ ನಾವು ತೊಗೊಂಡೇನು ನಂಬುದು
ಸರ್ ಈಗ
ಅದಕ್ಕೇನ್ ಮಾಡ್ಬೇಕು ಅದನ್ನೊಂದ್ಸಲ
ಹೇಳಕತ್ತಿದೇವ್ರಿ ನಾವು.
ಆ ಉಗ್ರಗಾಮಿಗಳು.
ಹೇಳ್ರಿ
ಸಾಹೇಬ್ರ ಒಂದು ಮಿನಿಟ್, ನಾನು ಒಂದು ಎರಡು ಮಿನಿಟ್
ಸರ್ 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 ಈಗ ಪ್ರಿಯಾಂಕ ಖರ್ಗೆ ಏನ್ ಹೇಳಿದಂದ್ರ, ಏನ್ ಅವ್ರು ಪಹಲ್ಗಾಮ್ ಬಂದು ಉಗ್ರಗಾಮಿ ದಾಳಿ ಮಾಡಿದ ಅವ್ರು ಹೆಂಗ್ ಬಂದ್ರು, ಅಲ್ಲಿಯೇ ಭದ್ರತೆ ಗಡಿ ಒಳಗೆ ಏನ್ ಭದ್ರತೆ ವೈಫಲ್ಯ ಇದೆ ಅಂತ ಈಗ ಪ್ರಶ್ನೆ ಮಾಡಿದಾರ ಅವರು.
ಸರ್. ಈ ದೇಶದೊಳಗ ಬಂದು ದಾಳಿ ಮಾಡಿದ್ ಒಂದೇ ಸಲ ಅಲ್ಲ.
ಸರ್, ಹಿಂದಿನ ನೀವು ಹಿಂದಿನ ಹೇಳ್ಬೇಡಿ, ಈಗಿನ ಸರ್.
ದುಷ್ಟ ಶಕ್ತಿ
ಈಗ ನಿಮ್ಗ
ಒಪ್ಕೋತೀರಿ ಅದು?
ನಾನು ಒಂದ್ ಲಿಸ್ಟ್ ಕೊಡ್ತೀನಿ, ಒಂದ್ ಲಿಸ್ಟ್ ಕೊಡ್ತೀನಿ, ಇತಿಹಾಸ ತುಂಬಾ
ಅಲ್ಲ, ಹಿಂದಿನ
ಸಾಹೇಬ್ರ.
ಏನೇನಾಗ್ಯದ ಅಂತ ಹೇಳಿ. ಬೇಡ.
ಅಲ್ಲಪ್ಪ, ನಂದು ನಂದೊಂದು ಮಿನಿಟ್ ರೀ,
ಸರ್, ಈಗ
ಹಾ, ಈಗ
ದಯವಿಟ್ಟು
ಸರ್
ಸಾಹೇಬ್ರದೊಂದು ಹೇಳ್ರಿ,
ದಯವಿಟ್ಟು.
ಸರ್ ಮಾತು ಕೇಳಿ ಸರ್, ಒಂದು ಮಾತು ಹೇಳ್ತಾರೆ ಕೇಳಿ.
ಇನ್ನೊಂದು, ಈಗ ಸರ, ಈಗ ಭಾರತ ಈಗ ಸ್ವಾತಂತ್ರ್ಯ ಹೋರಾಟಗಾರರು ಅಂತೇಳಿ ಮಹಾತ್ಮ ಗಾಂಧಿ ಅವರನ್ನ ರಾಷ್ಟ್ರಪಿತ ಅಂತ ಕರಿತೀವಿ, ಮಹಾತ್ಮ ಅಂತ ಕರಿತೀವಿ. ಅಂತ ಗಾಂಧೀಜಿ ಅವರು ಪಾಕಿಸ್ತಾನನ ಪಿತಾಮಹ ಅಂತೇಳಿ ಲೇವಡಿ ಮಾಡಿ ಟೀಕೆ ಮಾಡಿ ಇದೀಗ ಎಫ್ ಐ ಆರ್ ಆಗಿರೋದು ಬಸನಗೌಡ Yatnal ಅವ್ರ ಮೇಲೆ. ಒಬ್ಬ ರಾಷ್ಟ್ರಪಿತನ ಬಗ್ಗೆ ಮಹಾತ್ಮ ಗಾಂಧಿ
ಉತ್ತರ ಹಿಡ್ಕೊಂಡು ಬಂದು ಖಂಡಿತ ಉತ್ತರ ಕೊಡ್ತೀವಿ
ಅಲ್ಲ, ಗಾಂಧೀಜಿ ಅವರು ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋದು ಒಪ್ಕೋತಿರೋ ಇಲ್ಲ?
ಊಟ
ಅಲ್ರಿ ಸರ್. ಇನ್ನೊ ಇನ್ನೊಮ್ಮೆ ಮಹಾತ್ಮ ಗಾಂಧಿಯವರ ಗೌರವ ಸಲ್ಲಿಸುವ ಕಾರ್ಯಕ್ರಮ ಮಾಡೋಣ.
ಏನು ನಮಗೆ ಕೇಳಕತ್ತಪ್ಪ, ನಂದೊಂದು ಒಂದು ಮಿನಿಟ್
ಧನ್ಯವಾದ. ಚರ್ಚೆ ಮಾಡಲ್ಲ ಅಂತೀವಿ. ಏನ್ರಿ ಮೋದಿಯವರು ಪಾಕಿಸ್ತಾನಕ್ಕೆ ಒಮ್ಮೆ ಹೊಡೆದು ತೆಗಿಬೇಕಾಯ್ತು, ಇದು ಆಫ್ ರೆಕಾರ್ಡ್ ಹೇಳತ್ತೀನಿ ಆಕ್ಚುಲಿ ಸರ್. ತೊಂಬತ್ತೆಂಟು ಸಾವಿರ ಜನ ಸೈನಿಕರು ಶರಣಾಗತರಾಗಿ ನಮ್ಮ ಕಸ್ಟಡಿಯಾಗಿದ್ರು ಇಲ್ಲೋ. ಹದಿನೈದು ಸಾವಿರ square feet, sorry square kilometre, fifteen thousand square kilometre ನಾವು ಒಳಗೆ ಹೋಗಿದ್ದೇವೆ ಪಾಕಿಸ್ತಾನದೊಳಗೆ ಸರ್. ಈ ಕಡೆ ಲಾಹೋರ್, ಲಾಹೋರ್ ಅಲ್ಲ ಇದು ಬಂದರು. ಹಾ, ಅದು ಯಾವ ನಿಮಿಷ ಪ್ರಶ್ನೆ ನೋಡ್ರಿ, ನಮ್ಗೆ ಉತ್ತರ ಹೇಳಿಸ್ಕೊಡಲ್ಲ ನೀವು, ನಮ್ಗೆ ಉತ್ತರ ಹೇಳಿಸ್ಕೊಡಲ್ಲ ನೀವು ಸರ್.
ತಡ್ರಿ ಒಂದು ಜರ
ಲಾಹೋರ್ ಬಂದ್ರು ನಮ್ ಕಬ್ಜಾದಾಗಿತ್ತು. ಆದರೂ ಲಾಹೋರ್ ಕ ಬಂದರ್ ಕೈ ಬಿಟ್ಟೆವು, ಹದಿನೈದು ಸ್ಕ್ವೇರ್ ಸಾವಿರ ಸ್ಕ್ವೇರ್ ಫೀಟ್ ಕಬ್ಜಾ ಮಾಡ್ಕೊಂಡಿದ್ದು ಹೊಳೆ ಕೊಟ್ಟೆವು. ತೊಂಬತ್ತೆಂಟು ಸಾವಿರ ಜನ ಸೈನಿಕರು ಕಬ್ಜಾದಾಗಿದ್ರು ಪಾಕ್ ಆಕ್ಯುಪೈಡ್ ಕಾಶ್ಮೀರ ತೋಳಕ್ಕಾಗಲಿಲ್ಲ ಸರ್.
ಹೋಗಿ
ನಾ ಯಾರನ್ನೂ ದೂರಿಸ್ತಿಲ್ಲ, ನಾ ಯಾರನ್ನೂ ಅವ್ರ ಹೀರೋಗಿರಿಯನ್ನ ಅಲ್ಲಗಳಿತಿಲ್ಲ, ಇದಕ್ಕೆ ಅದನ್ನು ಸಮರ್ಥನೆ ಅಂತ ಹೇಳಕತ್ತಿಲ್ಲ. ರಾಷ್ಟ್ರ ಮಟ್ಟದ ಅಂತಾರಾಷ್ಟ್ರ ಮಟ್ಟದ ಹಲೋ ಈಗ ನೈನ್ಟೀನ್ ಫಾರ್ಟಿ ಸೆವೆನ್ ನಾ ಹೇಳಿದ್ರಲ್ಲ, ಅದನ್ನ ಹೇಳ್ಬೇಡ್ರಿ ಇತಿಹಾಸ ಅಂದ್ರೆ ಸರ್, ಅರ್ಥ ಮಾಡ್ಕೊಡ್ರಿ. ನೈನ್ಟೀನ್ ಫಾರ್ಟಿ ಸೆವೆನ್ ದೊಳಗ ಅವತ್ತು ರಾಜಾ ಹರಿಸಿಂಗ್ ಅವತ್ತಿನ ಸಂದರ್ಭದಾಗ ನಮ್ಮ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಾಗ ಸರ್, ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆ ಒಳಗೆ ಮೀಟಿಂಗ್ ಆಗ್ಯದ. ಈಗ ನಿನ್ನೆ ಮೀಟಿಂಗ್ ಆಗಿದೆ, ಯಾರು ನಡ್ಬರ್ಕ್ ಹೇಳ್ರಿ, ಆಫ್ the record ಇದೆಲ್ಲ ಹೇಳ್ತಾರೆ. D C M O level, not even prime minister level ನಾವು ಮೀಟಿಂಗ್ ಮಾಡಿಲ್ಲ ಸರ್. ಅಂತಾರಾಷ್ಟ್ರೀಯ ಪರಿಸ್ಥಿತಿಗೆ ಅನುಗುಣವಾಗಿ ಸ್ಟ್ರಾಟಜಿ ಅಂತ ಇರ್ತದ ಸರ್. ಸಿಂಹ ಎರಡು ಹೆಜ್ಜೆ ಹಿಂದ್ ಸರದಲ್ರಿ ನೀವೆಲ್ಲ. ಜರ ತಡ್ರಿ, ಬ್ಯಾಟಿ ಹೊಡೆದ ದಿನ ಗೊತ್ತಾತದ ನಿಮಗ. ಜರ ತಡ್ರಿ, ಆಫ್ the record ಇದೆಲ್ಲ ಹೇಳಕತ್ತಿ, ಜರ ಸಹನ ಇಟ್ಕೋರಿ.
ಇಲ್ಲ, ದಾಳಿ ದಾಳಿ ಒಳಗ್ ಬಂದು ನುಗ್ಗಿ ಹೊಡೆಯುವಾಗ ಸಿಂಹ ಮಲಗಿತ್ತಲ್ಲ ಅನ್ನೋದು ಪ್ರಶ್ನೆ ಅಷ್ಟೇ, ಹಿಂದೆ ಸರಿದಿರೋದ್ ಬಗ್ಗೆ ಅಲ್ಲ.
ಸರ್. ಕಳ್ಳ ಬೆಕ್ಕ ಕಳ್ಳ ಬೆಕ್ಕ ಅಡಿಗೆ ಮನೆ ಬಂದು ಹಾಲು ಕುಡಿತಾನ, ಮಾಲಕ್ ಸುಮ್ ಕೂತಿದ್ದಾನ, ಹಂಗ ಆಗೈತಾರ.
ಪ್ರಶ್ನೆ ಇರೋದು ಪ್ರಶ್ನೆ ಇರೋದು ಯಾವಾಗ್ಲೂ ಅಲರ್ಟ್ ಇರ್ಬೇಕು ಅಂತ.
ಸ್ವಲ್ಪ ಕಳ್ಳ ಬೆಕ್ಕನ ಕೆಲಸ ಮಾಡ್ರ. ಉಗ್ರಗಾಮಿಗಳು ಮೆತ್ತಗಳ ಬಂದು ಗುಂಡ್ ಹಾಕಿ ಹೋಗ್ಯಾರ. ಅದಕ್ಕೆ ನೂರ ಇಪ್ಪತ್ತೈದು ಉಗ್ರಗಾಮಿಗಳು ಹೊಡೆದೇವಿ. ನಮ್ಮ ಯಾವತ್ ನಿಂದ್ರು ಸರ್ ಆ ವಿಮಾನ ಅಪಹರಣ, ಅದಾದ ನಂತರ ಈ ಪುಲ್ವಾಮಾ ಒಟ್ಟು ಸೇರಿಸಿ ಒಟ್ಟು ಉಗ್ರಗಾಮಿಗಳು ಒಂದೇ ಸಲ ಖಲಾಸ್ ಮಾಡಿ.
ಸರ್ ಇನ್ನೊಂದು ಸರ್ ಇನ್ನೂ ಇನ್ನೊಂದು ಒಂದು ನಿಮಿಷ. ಇವತ್ತ
ಅಲ್ರಿ
ಉತ್ತರ ಹಿಡ್ಕೊಂಡು ಬಂದು ಖಂಡಿತ ಉತ್ತರ ಕೊಡ್ತೀವಿ
ಅಲ್ಲ, ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋದು ಒಪ್ಕೋತಿರೋ ಇಲ್ಲ?
ಊಟ
ಅಲ್ರಿ ಸರ್. ಇನ್ನೊ ಇನ್ನೊಮ್ಮೆ ಮಹಾತ್ಮ ಗಾಂಧಿಯವರ ಗೌರವ ಸಲ್ಲಿಸುವ ಕಾರ್ಯಕ್ರಮ ಮಾಡೋಣ.
ಏನ್ ನಮಗೆ ಕೇಳಾಕತ್ತಪ್ಪ, ನಂದೊಂದು ಒಂದು
ಧನ್ಯವಾದ. ಡೆಫಿನಿಷನ್ ಏನು ಸರ್? ಪ್ರಧಾನ ಮಂತ್ರಿ ಹೊರ ಹೊರಗಡೆ ಬಂದು ಇದು ಯುದ್ಧ ಮುಕ್ತಾಯ ಅಲ್ಲ, ವಿರಾಮ, ಕಾಮ ಅಂತ ಹೇಳಿದ ಮೇಲೂ ನಮಗೆ ಏನೇನ್ ತೋರಿಸ್ತದ, ನಾವೆಲ್ಲರೂ ಮಾಧ್ಯಮಗಳ ಮೂಲಕ ಮಾತಾಡಕ್ ಶುರು ಮಾಡಿದ್ರೆ ರಾಷ್ಟ್ರೀಯ ಭದ್ರತೆ ಹೋಗಿ ಎಲ್ಲಿಗೆ ನಿಲ್ತದ? ನಾಳೆ ಈಗ ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ, ನಾನು ಪಾಲಿಟಿಕ್ಸಿಗೆ ಒಯ್ಬಾರ್ದು ಅಂತ ಹೇಳೀನಿ. ನಾ ಏನೇ ಟ್ವೀಟ್ ಮಾಡಿದ್ರು ನಮ್ಮ ವಿರೋಧಿ ಶತ್ರು ರಾಷ್ಟ್ರ ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಅದನ್ನು ಬಳಸ್ಕೊಳ್ಳೋ ಸಾಧ್ಯತೆಗಳು ಅದಾವೆ ಇಲ್ಲೋ? ಸೂಕ್ಷ್ಮ ವಿಷಯ ಅದ ಅಂತ ಹೇಳಕತ್ತೇವಿ. ನೀವು ಕಾಂಗ್ರೆಸ್ನವ್ರು ಅಷ್ಟೇ ತಪ್ಪು ಮಾಡ್ರ ಅನ್ಬೇಡ್ರಿ, ತಪ್ಪು ಮಾಡಿದವ್ರು ಎಲ್ಲರಿಗೂ ಅನ್ರಿ ಅಂತ ಹೇಳೋದು ನಿಮ್ ಕಳ್ಕಳಿ ನಮ್ಗೆ ಅರ್ಥ ಆಗ್ತದೆ. ಅದರ ಪ್ರಿನ್ಸಿಪಲ್ ಏನು? ಯುದ್ಧದ ಸಂದರ್ಭದಲ್ಲಿ ಈಗ ಸಾರ್ವಜನಿಕ ಚರ್ಚೆ ಬೇಡ. ನಮ್ಮ ಎಂ ಪಿ ಸಾಹೇಬ್ರು ಹೇಳೋದಂಗ ಲೋಕಸಭೆ ಕರೀರಿ ಅಂತ ಹೇಳ್ರಿ, ಕರೆದಾಗ ಲೋಕಸಭೆ ಒಳಗೆ ಚರ್ಚೆ ಮಾಡ್ರಿ. ಈಗ ನೋಡ್ರಿ, ಪಾಕಿಸ್ತಾನ ಲೋಕಸಭೆ ನಡೆದಿದೆ ನಡೆದಿದೆ ಇಲ್ಲೋ? ನಡೆದಿರೋ ಸಂದರ್ಭದೊಳಗ ಅಳ್ಕೋತ ಅಲ್ಲಿ ಎಂ ಪಿಗಳು ಮಾತಾಡಿದ್ದು ಟಿ ಹೊರಗೆ ಬಂದು ಇಲ್ಲೋ ಸರ್? ಆ ಎಂ ಪಿ ಅಳ್ಕೋತ ಮಾತಾಡಿದ್ದು ಪಾಕಿಸ್ತಾನ ಮಿಲಿಟರಿಗೆ ಸೆಟ್ಬ್ಯಾಕ್ ಆಯ್ತು, ಒಳ್ಳೇದಾಯ್ತು sir? There are lot of things, ಬಹಳಷ್ಟು ಸೂಕ್ಷ್ಮ ಸಂದರ್ಭದಲ್ಲಿದ್ದೇವಿ. ಅದಕ್ಕೆ ಇಲ್ಲಿ ನಿಂತು ಪತ್ರಿಕಾಗೋಷ್ಠಿಯೊಳಗೆ ಚರ್ಚೆ ಮಾಡೋ ವಿಷಯ ಅಲ್ಲ ಮಂತ್ರಿಗಳೇ. ನೀವು ರಾಜ್ಯ ಸರ್ಕಾರದ ವಿಷಯನೂ ಅಲ್ಲ ಇದು, ಇದು ದೇಶದ ವಿಷಯ, ಅಂತಾರಾಷ್ಟ್ರೀಯ ಇಶ್ಯೂಗಳು
ಈ ವಿಷಯ ನಿಮ್ಮ ಬಸವರಾಜ್ ಹೊರಟ್ಟಿಗೂ ಹೇಳಬೇಕು, ಇದು ರಾಷ್ಟ್ರದ ವಿಷಯದ, ದೇಶದ ವಿಷಯದ, ನೀವು ಸ್ಟೇಟ್ ವಿಷಯ ಎಲ್ಲ ನೀವು ಯಾಕೆ ಮಾತಾಡ್ತೀರಿ ಅಂತ ಅವ್ರಿಗೂ ಹೇಳಬೇಕಲ್ಲ ನೀವು.
ಸರ್. ಅದ ನಾ ಏನ್ ಹೇಳಕ್ ಸರ್,
ಆದ್ರೆ ನೀವು ಒನ್ ವೇ ಮಾಡತ್ತೀರ ಅಷ್ಟೇ.
ಏ ಒನ್ ವೇ ಹಾಕ್ರಿ
ನೀವು ನೀವು ಬಸವರಾಜ್ ಹೊರಟ್ಟಿ ಅನ್ನೋ ಹೆಸರಿನೊಂದಿಗೆ ಚರ್ಚೆ ಮಾಡ್ತಿದ್ರಿ, ಸಭಾಪತಿ ಅನ್ನೋ ಕಾರಣಕ್ಕೆ ಹೇಳಲ್ಲ ಅನ್ನೋ ಸೂಕ್ಷ್ಮತೆ ನೀವು ಅರ್ಥ ಮಾಡ್ಕೋತೀರ ಅಂತ ಭಾವಿಸ್ತೇನೆ.
ಅಲ್ಲ, ಈಗ ಪ್ರಮೋದ್ ಮುತಾಲಿಕ್ ಅವರಾಗಿ ಆಗಿ ನಿಮ್ಮದೇ ನಿಮ್ಮದೇ ಕೇಂದ್ರ ಸರ್ಕಾರದ ಪಾರ್ಟ್ನರ್ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಇದನ್ನೇ ಹೇಳಿರೋದು.
ಯಾರಾದ್ರು
ಇದು ಯಾರೋ ಟ್ರಂಪ್ ಮಧ್ಯಸ್ಥಿಕೆ ವಹಿಸೋದು, ಕದನ ವಿರಾಮಗೊಳಿಸೋದು, ಇದು ಭಾರತ ಸಾರ್ವಭೌಮತೆಗೆ ಧಕ್ಕೆ ಅಂತ.
ಹೌದು ಹೌದು ಸರ್, ಒಂದ್ ಮಾತು ಹೇಳ್ತೀನಿ, ಇದನ್ನ ಇದನ್ನ ಯಾರು ಎಲ್ಲಿ ಹೇಳ್ಬೇಕು ಹೇಳಿ ಅಂತ ಅನ್ನೋದೇ ಅದು. ನೀವು ಹೇಳಬಾರದು, ಹೇಳಿರೋ ವಿಷಯದ ಬಗ್ಗೆ ಅಲ್ಲ. ಸೂಕ್ತ ವೇದಿಕೆಯಲ್ಲಿ ಸೂಕ್ತ ವ್ಯಕ್ತಿಗಳು ಸೂಕ್ತವಾಗಿ ಪ್ರಸ್ತಾಪ ಮಾಡಿ.
ಅಲ್ಲ, ಈಗ ಟ್ರಂಪ್ ಮಧ್ಯಸ್ಥಿಕೆನ ನೀವು ಸಮರ್ಥನೆ ಮಾಡ್ಕೋತೀರಾ?
ಅರ ನಾ ಹಂಗಾದ್ರೆ ಇತಿಹಾಸ ಎಲ್ಲ ಹೇಳ್ಬೇಕಾಗ್ತದ್ರಿ.
ಅಲ್ಲಲ್ಲ, ಅದಾಯ್ತು, ಇತಿಹಾಸ ಅಲ್ಲ ಇದು.
ಈಗಿನ ಸಂದರ್ಭ ಅಲ್ಲ. ಹತ್ತೊಂಬತ್ ಸರ ಹತ್ತೊಂಬತ್ ನೂರ ಒಂದ್ ನಿಮಿಷ ಒಂದ್
ಎರಡು ರಾಷ್ಟ್ರಗಳ ಮಧ್ಯೆ ನಡೀತಕ್ಕಂತ ಯುದ್ಧ ಮತ್ತೆ ಎರಡು ರಾಷ್ಟ್ರಗಳ ಸಾಂಪ್ರದಾಯಿಕ ಯುದ್ಧ, ಭಯೋತ್ಪಾದನೆ ವಿರುದ್ಧ ನಡೀತಕ್ಕಂಥದ್ದು, ಭಾರತ ಸಾರ್ವಭೌಮ ರಾಷ್ಟ್ರ ಆಗಿರ್ತಕ್ಕಂಥದ್ದು.
ಮಾಡ್ಕೊಳಕ್ ಹೊಂಟಿದ್ರ ಅದು ಬಿಟ್ಟಾರ ಅವರು.
ಸಾರ್ವಭೌಮ ಅಂದ್ರೆ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರ. ಇಂಥ ರಾಷ್ಟ್ರದ ಮಧ್ಯೆ ಮಧ್ಯಸ್ಥಿಕೆ ವಹಿಸಿ ನಾನ್ ಶಾಂತಿ ಹೇಳಿದೀನಿ, ಅದಕ್ಕೆ ಇಬ್ರು ಕೂತಿದ್ದಾರೆ ಅಂದ್ರೆ ಇದು ಅವಮಾನ ಅಲ್ಲ, ಸಾರ್ವಭೌಮತೆಗೆ ಧಕ್ಕೆ ಅಲ್ವಾ ಅಂತ.
ಫಸ್ಟ್ ಟ್ವೀಟ್ ಮಾಡಿದ್ದು ಟ್ರಂಪ್.
ನಾ ಒಂದ್ ಮಾತು ಹೇಳ್ತೇನೆ, ಸನ್ಮಾನ್ಯ ಆರ್ ವಿ ದೇಶಪಾಂಡೆ, ಇನ್ನೊಬ್ಬರು ಕೇರಳ, ಇದಕ್ಕೆ
ಅಲ್ಲ, ಇದು ಇದು ಉತ್ತರ
ಉತ್ತರ ಅದಕ್ಕೆ ಸಪ ಹೇಳಕತ್ತಾರ.
ಅವ್ರ ಹೇಳಿದ ಉತ್ತರ ಹೇಳಕತ್ತೇನ್ರಿ, ಕಾಂಗ್ರೆಸ್ನವ್ರು ಹೇಳಿದ ಉತ್ತರ ಹೇಳ್ತೇನೆ ಜರ, ನೀವು ಸರ್ ಏನ್ ಕೇಳ್ರಿ.
ತಡಿ ತಡಿ ಒಂದು ಸಹನೆಯಿಂದ ಕೇಳ್ರಿ ಜರ ಕೇಳಿ
ಸರ್, ಆರ್ ವಿ ದೇಶಪಾಂಡೆ ಅವ್ರಿಗೆ ನಿಮ್ಮಂಗೆ ಪ್ರಶ್ನೆ ಕೇಳೋದು, ಸೇಮ್ ಶಶಿ ತರೂರ್ ಅವ್ರಿಗೂ ಇದೇ ಪ್ರಶ್ನೆ ಕೇಳಿದ್ರು ನೋಡ್ರಿ. ಅವ್ರು ಭಾಳ ಸ್ಪಷ್ಟ ಹೇಳ್ಯಾರ, ನಾ ಹೇಳಿದ ಸಮರ್ಥನೆ ಅಲ್ಲ, ಸಾರ್ವಜನಿಕವಾಗಿ ಕೆಲವೊಂದು ಸಂಗತಿ ತೀರಾ ಚರ್ಚೆ ಆಗೋದು ಬೇಡ ಅಂತ ನಾವು ಸೂಕ್ಷ್ಮವಾಗಿ ಹೇಳ್ತಿದ್ವಿ. ಉತ್ತರ ಬೇಕು ಅಂದ್ರೆ ಉತ್ತರ ಕೊಡ್ಲಾಕದ. ಶಶಿ ತರೂರ್ ಅವ್ರು ಏನ್ ಹೇಳಿದ್ರು, ಆರ್ ವಿ ದೇಶಪಾಂಡೆ ಏನ್ ಹೇಳಿದ್ರಂದ್ರ, ಭಾರತ ಪಾಕಿಸ್ತಾನ ಕೂತ್ಕೊಂಡು ಚರ್ಚೆ ಮಾಡಿ ಟ್ರಂಪನ್ ಕುಂದ್ರಸ್ಕೊಂಡು ಮಾಡಿದ್ ನನಗಂತೂ ಕಂಡಿಲ್ಲಪ್ಪ, ಚೆನ್ನಾಗೇ ನಿಭಾಯಿಸ್ಯಾರ ಮ್ಯಾಲ್ನವರು. ಮತ್ತೆ ಟ್ರಂಪ್ ಹಂಗೆ ಟ್ವೀಟ್ ಮಾಡ್ಕೊಂಡಾನಂದ್ರ ಅದಕ್ಕೇನು ಉತ್ತರ ಅನ್ನೋದು ಅವ್ರು ಹೇಳ ಹೇಳೇ ಹೇಳ್ತಾರ ಲೋಕಸಭೆ ಒಳಗ, ಅದಕ್ಕೇನು ತಡ ಮಾಡ್ತಾರ ಮೋದಿ ಹೇಳುವಲ್ಲಿ ಅಂತ ಅನ್ಕೋಬೇಡ್ರಿ. ಸ್ಪಷ್ಟತೆ ಕೊಡುವಲ್ಲಿ ಮೋದಿ ಅವರಷ್ಟು ಸ್ಪಷ್ಟ ನಾಯಕತ್ವ ಸಿಗಲ್ಲ. ಇದು ನಾ ಹೇಳಿದ್ದಲ್ರಿ, Shashi Tharoor Congress man, R V Deshpande Congress man. ನಾ ಇದು ಪಕ್ಷಾತೀತವಾಗಿ ಹೇಳಕತ್ತೀನಿ ಕೆಲವೊಂದು ಯುದ್ಧದ ಸಂದ ಸಂದರ್ಭದೊಳಗೆ. ಈಗ ನೀವು ಹೇಳಿದ್ದಕ್ಕ ಸರ್ ಮಧ್ಯಪ್ರವೇಶದ ಹೇಳ್ತೀನಿ ನಿಮ್ಗೆ.
ನನ್ನ ಪ್ರಶ್ನೆ ಇರೋದು ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಇರೋದು ಟ್ರಂಪ್ ಅವರು ಹಾಕಿರೋ ಒಂದು ಸ್ಟೇಟ್ಮೆಂಟ್ ಎರಡು ಸಾರ್ವಭೌಮತ್ವ ಅಂದ್ರೆ ನಮ್ಮ ಭಾರತೀಯ ಸಾರ್ವಭೌಮ ರಾಷ್ಟ್ರಕ್ಕೆ ಮತ್ತೆ ಸಾರ್ವಭೌಮತ್ವಕ್ಕೆ ಇರೋ ಧಕ್ಕೆ ಅಂತ ನಿಮ್ಗೆ ಅನಿಸ್ತಾ ಇಲ್ಲ ಅಂತ.
ಹಾ, ಇದ್ರ ಬಗ್ಗೆ ಯಾರ ಮಧ್ಯಪ್ರವೇಶವನ್ನು ಒಪ್ಪಲ್ಲ ಅನ್ನೋದು ರಾಷ್ಟ್ರವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿ ಮಾಡಿರೋದ್ರ ಬಗ್ಗೆ ಯಾಕೆ ನೀವು ನಿರ್ಲಕ್ಷ್ಯ ಮಾಡ್ತಿದ್ದೀರಿ?
ಮಾತಾಡ.
ಟ್ರಂಪ್ ಆ ರೀತಿ ಹೇಳೋದ್ರ ಬಗ್ಗೆ ಭಾರತ ಸರ್ಕಾರ ಪ್ರತಿರೋಧ ಹೇಳಿರೋದ್ರ ಬಗ್ಗೆ ಯಾಕೆ ಮರೆಮಾಚ್ತಿದ್ದೀರಿ
ಯಾಕೆ ಅವ್ರ ಟ್ವೀಟ್ ಬಗ್ಗೆ ಒಬ್ರು ಪ್ರಶ್ನೆ, ಒಬ್ರು ಪ್ರತಿಕ್ರಿಯೆ, ಅವ್ರ ಅವ್ರ ಟ್ವೀಟಿಗೆ ಸಂಬಂಧಪಟ್ಟಂಗೆ ಯಾರು ಈವರೆಗೂ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಹೇಳ್ಯಾರಲ್ರಿ ಪ್ರಧಾನಮಂತ್ರಿಗಳೇ,
ಸರ್?
ಒಂದೇ ಒಂದು ಪ್ರತಿಕ್ರಿಯೆ ಟ್ರಂಪ್ ಟ್ವೀಟ್ಗೆ ಇದ್ರೆ ಕೊಡ್ರಿ.
ಸರ್, ಪ್ರೈಮ್ ಮಿನಿಸ್ಟರ್ ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡುವಲ್ಲಿ ಯಾವುದೇ ಮಧ್ಯಪ್ರವೇ ನಾ ಹೇಳಕತ್ನಲ್ರಿ ಸರ್.
ಟ್ರಂಪ್ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಏನಾದ್ರೂ ಇದ್ರೆ ಇದ್ರೆ ಹಾ
ಸರ್, ನಾ ಈಗ ನಾ ಹೇಳತ್ತೇನೆ, ನೀವು ಅರ್ಥ ಮಾಡ್ಕೊಡ್ರಿ.
ಅದನ್ನೇ ಹೇಳಕತ್ತಾರ ಮರೆ ಅವರು.
ಅವ್ರು ಹೇಳಿದ್ದು ನಮ್ದು ಭಯೋತ್ಪಾದನೆಯ ವಿರುದ್ಧದ ಹೋರಾಟವಾಗಿ ನಾವು ಮಾಡೇವಿ, ಕಾಶ್ಮೀರದ ಬಗ್ಗೆನೂ ಚರ್ಚೆ ಇಲ್ಲ. ಈಗ ಏನ್ ಚರ್ಚೆ ಇದ್ರು ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಬಗ್ಗೆ ಚರ್ಚೆ ಅನ್ನುವಂಥದ್ದು. ಇಡೀ ಜಗತ್ತು ಏನ್ ಚರ್ಚೆ ಮಾಡ್ತಿತ್ತು? ಕಾಶ್ಮೀರ ಸಮಸ್ಯೆಯನ್ನು ಚರ್ಚೆ ಮಾಡ್ತಿತ್ತು. ಈಗ ಎಲ್ಲಿಗೆ ಬಂದಿದೆ? ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಚರ್ಚೆ ಅನ್ನೋ ರೀತಿಯೊಳಗೆ ಬಂದಿದೆ. ಯಾರ ಮಧ್ಯಪ್ರವೇಶವೂ ಸಹಿಸ್ಕೊಳ್ಳಲ್ಲ. ಇದನ್ನ ಪ್ರೈಮ್ ಮಿನಿಸ್ಟರ್ ಭಾಷಣದಾಗ ಮಾತಾಡ್ರಿ. ನಿಮ್ಗೆ ಇವ್ರಿಗೆಲ್ಲ ಹೆಂಗ ಅಪೇಕ್ಷೆ ಗೊತ್ತನ್ರಿ? ಟ್ರಂಪ್ ಹೆಂಗ್ ಟ್ವೀಟ್ ಮಾಡ್ಯಾನ, ಮೋದಿ ಅವ್ರು ಒಂದು ಟ್ವೀಟ್ ಮಾಡ್ಬೇಕು ಅನ್ನೋ ಅಪೇಕ್ಷೆ ಅದ. ಅದಕ್ಕ ಅದನ್ನ ಸೀರಿಯಸ್ ಆಗಿ ನಮ್ಮ ಪ್ರೈಮ್ ಮಿನಿಸ್ಟರ್ ನೂರಾರು ಕೋಟಿ ಜನರ ಮಧ್ಯದೊಳಗೆ ಬಂದು ಭಾಷಣನೇ ಮಾಡಿ ಹೇಳಿದ್ರು ಯಾರ ಮಧ್ಯಪ್ರವೇಶ ಒಪ್ಪಲ್ಲ ಅಂತೇಳಿ.
Shahpur sir, Shahpur sir, sir
ಅಲ್ಲಿ ಎರಡನೇ ಸರ್ ಒಂದ್ ನಿಮಿಷ ಅವ್ರು ಕಂಪ್ಲೀಟ್ ಮಾಡ್ತಾರೆ sir. Nineteen forty seven first time ಈ ದೇಶದ ಮೇಲೆ ಅಕ್ಟೋಬರ್ನೊಳಗೆ ಏನು ಅವತ್ತು ರಾಜ ಹರಿಸಿಂಗ್ ಅವರು ಕಾಶ್ಮೀರದ ಪ್ರಧಾನಮಂತ್ರಿ ಆಗಿರೋ ಸಂದರ್ಭದೊಳಗೆ ಅಲ್ಲಿ ಬಂಡಾಯದವ್ರ ಮುಖಾಂತರ ಅಟ್ಯಾಕ್ ಆಗ್ತದೆ, ಪಾಕಿಸ್ತಾನ್ ಆರ್ಮಿನೇ ಬಂಡಾಯಗಾರರ ರೂಪದೊಳಗೆ ಸರ್. ಅವಾಗ ಮುಂದೆ ಅದು ಭಾರತಕ್ಕೆ ಸೇರ್ಪಡೆ ಆಗ್ತದೆ.
ಸರ್, ಈಗಿಂದ ಹೇಳ್ಬಿಡ್ರಿ, ಇವಾಗಿಂದ ಏನೈತೆ ಅದನ್ನ ಹೇಳ್ರಿ.
ಎಲ್ ಒ ಸಿ ಆಗಿದ್ದೆ ಯಾವಾಗ ಸರ್? ಎಲ್ ಒ ಸಿ ಆಗಿದ್ದೆ ಯಾರು ಅವತ್ ಚರ್ಚೆ ಅಲ್ಲಲ್ರಿ, ಇತಿಹಾಸ ಹೇಳ್ತೀನಿ ನಾ ಅಂದು.
ಇವಾಗ ಪರಿಸ್ಥಿತಿ ಏನೈತೆ ಅದನ್ನ ಹೇಳ್ರಿ. ನೀವು ಇತಿಹಾಸ ಬಿಡ್ಬೇಕು. ಇವಾಗ ನಿಲ್ಸಿದ್ದು ಏನಕ್ಕೆ ಅಂತ, ಕದನ ವಿರಾಮ ಏನಕ್ಕೆ ಅಂತ
ಅಲ್ಲಲ್ಲ, ಈಗ ಇತಿಹಾಸ ಈಗ ಇತಿಹಾಸ ಎಲ್ಲರಿಗೂ
ಅಲ್ಲ ಅಲ್ಲ ಅಲ್ಲ
ಅದನ್ನ.
ಇರುವಂತದ್ದು ಅದು ಅಂತೂ ಇತಿಹಾಸನ ಅಲ್ಲಗಳೆಯಕ್ಕೆ ಆಗದೇ ಇಲ್ಲ.
ಸರ್, ಅವತ್ತು ನಾ ಹೇಳೋದು ಕೇಳಲಿಲ್ಲ ನೀವು ಸರ್. ಅವತ್ತು
ಪ್ರಶ್ನೆ ಇರೋದು
ಕದನ ವಿರಾಮ ಏನಕ್ಕೆ ಅನ್ನೋದು ಪ್ರಶ್ನೆ ಇರೋದು.
ನಾ ಸರ, ಈ ಪ್ರಶ್ನೆಗೆ ಖಂಡಿತ
ಹೋಗ್ಲಿ, ಉದ್ದೇಶ ಆದ್ರೆ ಹೇಳ್ರಿ, ಕದನ ವಿರಾಮದ ಉದ್ದೇಶ ಆದ್ರೆ ಹೇಳ್ರಿ.
ನಾ ಹೇಳಕತ್ತಲ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಅರುಣ್ ಸರ್.